ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 9ನೇ ತರಗತಿಯ ಪೂರಕ ಪಾಠ 3 ಸರ್ ಎಂ ವಿಶ್ವೇಶ್ವರಯ್ಯ ಗದ್ಯಪಾಠದ ಸಾರಾಂಶವನ್ನು ಓದುವುದರ ಮೂಲಕ ತಿಳಿದುಕೊಳ್ಳುತ್ತಾ ಗದ್ಯಪಾಠದ ಪ್ರಶ್ನೋತ್ತರಗಳನ್ನು ಕೂಡ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಗದ್ಯಪಾಠದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜನನ, ಗುರುಭಕ್ತಿ, ಕೀರ್ತಿ, ವ್ಯಕ್ತಿತ್ವ ಈ ಅಂಶಗಳನ್ನು ನೀಡಲಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಜನನವನ್ನು ನೋಡೋಣ. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು 1860ರ ಆಗಸ್ಟ್ ತಿಂಗಳ 27ರಂದು ಆಗಿನ ಮೈಸೂರು ಸಂಸ್ಥಾನದ ಕೋಲಾರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ಇದೇ ವರ್ಷದಲ್ಲಿ ಭಾರತದ ಮಹಾಪುರುಷರಾದ ಜವಾಹರ್ಲಾಲರ ತಂದೆ ಮೋತಿಲಾಲ್ ನೆಹರು, ಬನಾರಸ್ ವಿಶ್ವವಿದ್ಯಾಲಯದ ಸ್ಥಾಪಕ ಪಂಡಿತ್ ಮದನ್ ಮೋಹನ ಮಾಳವೀಯ, ನೊಬೆಲ್ ಪ್ರಶಸ್ತಿ ವಿಜೇತ ಕವಿ ಸಾರ್ವಭೌಮ ರವೀಂದ್ರನಾಥ ಠಾಕೂರರು ಜನ್ಮ ತಾಳಿದ್ದು ಗಮನಾರ್ಹ. ಇಲ್ಲಿ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಪೂರ್ತಿ ಹೆಸರು ಹೇಳಲಾಗಿದೆ. ಇವರು 1860ರಂದು ಆಗಸ್ಟ್ ತಿಂಗಳ 27ರಂದು ಆಗಿನ ಮೈಸೂರು ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಕೋಲಾರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಒಂದು ಗ್ರಾಮದಲ್ಲಿ ಜನನ ಆಗ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ಇದೇ ವರ್ಷದಲ್ಲಿ ಭಾರತದ ಮಹಾಪುರುಷರಾದ ಜವಾಹರ್ಲಾಲರ ತಂದೆ ಮೋತಿಲಾಲ್ ನೆಹರು, ಅಂದರೆ ಇದೇ ದಿನಾಂಕದಂದು ಭಾರತದಲ್ಲಿ ಜನಿಸಿದಂತಹ ಮಹಾನ್ ಪುರುಷರು ಜವಾಹರ್ಲಾಲರ ತಂದೆ ಮೋತಿಲಾಲ್ ನೆಹರು, ಹಾಗೆಯೇ ಪಂಡಿತ್ ಮದನ್ ಮೋಹನ್ ಮಾಳ್ವಿಯ, ನೋಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಠಾಕೂರರು ಜನ್ಮ ತಾಳಿದ್ದು ಇದೇ ದಿನಾಂಕದಂದು ಎಂಬುದು ಗಮನಿಸಬೇಕಾದ ಗಮನಾರ್ಹ ವಿಷಯ. ಇನ್ನು ಸರ್ ಎಂ ವಿಶ್ವೇಶ್ವರಯ್ಯನವರ ಗುರುಭಕ್ತಿಯನ್ನು ನೋಡೋಣ. ವಿಶ್ವೇಶ್ವರಯ್ಯನವರಿಗೆ ಗುರುಗಳಲ್ಲಿ ಭಯ, ಭಕ್ತಿ, ಪೂಜ್ಯ ಭಾವನೆ ಇದ್ದವು. ಉಪಾಧ್ಯಾಯರಿಗೂ ಬುದ್ಧಿವಂತ ಶಿಷ್ಯನಲ್ಲಿ ಪ್ರೀತಿ ಇತ್ತು. ಅವರು ತನ್ನ ಶಿಷ್ಯ ತುಂಬ ಬುದ್ಧಿವಂತ ಎಂದು ಎಲ್ಲರಲ್ಲೂ ಹೇಳಿಕೊಳ್ಳುತ್ತಿದ್ದರು. ಹೀಗೆ ಶಿಷ್ಯನಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದ ಉಪಾಧ್ಯಾಯರಲ್ಲಿ ಕೃಷ್ಣಗಿರಿ ರಾಘವೇಂದ್ರ ರಾಯರು ಕೂಡ ಒಬ್ಬರು. ವಿಶ್ವೇಶ್ವರಯ್ಯನವರಿಗೆ ತಮ್ಮ ಗುರುಗಳೆಂದರೆ ಅಪಾರ ಗುರುಭಕ್ತಿ, ಅವರ ಬಗ್ಗೆ ಪೂಜ್ಯ ಭಾವನೆ. ಉಪಾಧ್ಯಾಯರಿಗೂ ಕೂಡ ವಿಶ್ವೇಶ್ವರಯ್ಯನವರೆಂದರೆ ಅಪಾರ ಪ್ರೀತಿ ಇತ್ತು. ತಮ್ಮ ಶಿಷ್ಯ ಅತ್ಯಂತ ಬುದ್ಧಿವಂತ ಎಂದು ಎಲ್ಲರ ಹತ್ತಿರ ಹೇಳಿಕೊಳ್ಳುತ್ತಿದ್ದರು. ಹೀಗೆ ಶಿಷ್ಯನಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಂತಹ ಉಪಾಧ್ಯಾಯರಲ್ಲಿ ಕೃಷ್ಣಗಿರಿ ರಾಘವೇಂದ್ರ ರಾಯರು ಕೂಡ ಒಬ್ಬರು. ಇನ್ನು ಸರ್ ಎಂ ವಿಶ್ವೇಶ್ವರಯ್ಯನವರ ಕೀರ್ತಿಯನ್ನು ನೋಡೋಣ. ವಿಶ್ವೇಶ್ವರಯ್ಯನವರಿಗೆ ಜೀವನ ಆಚಂದ್ರಾರ್ಕ ಕೀರ್ತಿ ಗಳಿಸಿಕೊಟ್ಟಿತು. ಅನಪೇಕ್ಷಿತವಾಗಿ ಅವರಿಗೆ ದೊರೆತ ಬಿರುದು ಬಾವಲಿಗಳು, ಪುರಸ್ಕಾರಗಳು ಇದಕ್ಕೆ ಸಾಕ್ಷಿಯಾಗಿವೆ. ವಿದ್ಯಾರ್ಥಿ ದೆಸೆಯಲ್ಲೇ ದೊರೆತ ಹಲವಾರು ಪದಕಗಳು ಬ್ರಿಟಿಷ್ ಪ್ರಭುತ್ವದಿಂದ CPE ಮತ್ತು KCIE ಬಿರುದು, ಕಲ್ಕತ್ತಾ, ಪಾಟ್ನಾ, ಅಲಹಾಬಾದ್, ಜಾದವ್ಪುರ, ಬೊಂಬಾಯಿ, ವಾರಣಾಸಿ, ಆಂಧ್ರ, ಮೈಸೂರು ವಿಶ್ವವಿದ್ಯಾನಿಲಯಗಳಿಂದ ಗೌರವ ಪದವಿಗಳು, ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನ, ಗೌರವ ಪದಾಧಿಕಾರ, ಕಡೆಗೆ ಸ್ವತಂತ್ರ ಭಾರತ ಸಲ್ಲಿಸಬಹುದಾದಂತಹ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ತನ್ನ ಬಯಕೆಗಳೆಲ್ಲ ಪೂರ್ಣವಾದವು ಎಂದು ಹೇಳಿಕೊಳ್ಳಲು ಆಧಾರ ಆಗಿವೆ ಈ ಪ್ರಶಸ್ತಿಗಳು. ಇಲ್ಲಿ ವಿಶ್ವೇಶ್ವರಯ್ಯನವರಿಗೆ ಜೀವನ ಸೂರ್ಯ ಚಂದ್ರ ಇರುವವರೆಗೂ, ಆಚಂದ್ರಾರ್ಕ ಎಂದರೆ ಸೂರ್ಯ ಚಂದ್ರ ಇರುವವರೆಗೂ ಕೀರ್ತಿಯನ್ನು ಗಳಿಸಿಕೊಟ್ಟಿದೆ ಅವರ ಜೀವನ. ಇಲ್ಲಿ ಅವರಿಗೆ ದೊರೆದಂತಹ ಬಿರುದಾವಳಿಗಳು, ಪುರಸ್ಕಾರಗಳು ಎಂದರೆ ವಿದ್ಯಾರ್ಥಿಯಾಗಿದ್ದಾಗಲೇ ಅವರು ಹಲವಾರು ಬಿರುದು ಪ್ರಶಸ್ತಿಗಳನ್ನು ಪಡೆದುಕೊಂಡರು. ಬ್ರಿಟಿಷ್ ಸರ್ಕಾರದಿಂದ CPE ಮತ್ತು KCIE ಬಿರುದುಗಳನ್ನು ಕಲ್ಕತ್ತಾ, ಪಾಟ್ನಾ, ಅಲಹಾಬಾದ್, ಜಾದವ್ಪುರ, ಬೊಂಬಾಯಿ, ವಾರಣಾಸಿ, ಆಂಧ್ರ, ಮೈಸೂರು ವಿಶ್ವವಿದ್ಯಾನಿಲಯಗಳಿಂದ ಗೌರವ ಪದವಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಹಲವಾರು ಸಂಘ ಸಂಸ್ಥೆಗಳಿಂದ ಕೂಡ ಸನ್ಮಾನ, ಗೌರವ ಪದಾಧಿಕಾರಿಗಳು ಇವರಿಗೆ ಸಿಕ್ಕಿವೆ.
ಅದಷ್ಟೇ ಅಲ್ಲ, ಸ್ವತಂತ್ರ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಇವರು ಪಡೆದುಕೊಂಡರು. ಇವೆಲ್ಲವೂ ಕೂಡ ಅವರ ಬಯಕೆಗಳು ಪೂರ್ಣವಾದವು ಎಂದು ಹೇಳಿಕೊಳ್ಳಲು ಇರುವಂತಹ ಆಧಾರಗಳು. ಇನ್ನು ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವವನ್ನು ನೋಡೋಣ. ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿನಿಂದ ಬಡವರು, ಮನೆತನದಿಂದ ಸಭ್ಯರು, ಬೆಳವಣಿಗೆಯಿಂದ ಸಂಯಮಿ, ಸ್ವಭಾವದಿಂದ ಸಜ್ಜನರು, ಅಜಾತಶತ್ರು, ಪರೋಪಕಾರಿ, ವೃತ್ತಿಯಿಂದ ಇಂಜಿನಿಯರ್, ಸಂದರ್ಭದಿಂದ ದಿವಾನ, ಮನೋಧರ್ಮದಿಂದ ವಿಜ್ಞಾನಿ, ಶ್ರದ್ಧೆಯಿಂದ ಉದ್ಯಮಿ. ಅವರು ಕೈಗೊಂಡದ್ದು ಕಠೋರ ವ್ರತ. ಅದನ್ನು ತಪ್ಪದೆ ನಡೆಸುವ ಧೈರ್ಯ, ಸ್ಥೈರ್ಯ, ಸಾಮರ್ಥ್ಯ ಅವರಲ್ಲಿದ್ದವು. ದುಡಿದರೆ ಉದ್ಧಾರ, ದುಡಿಯದಿದ್ದರೆ ವಿನಾಶ. ಈ ಸಂದೇಶ ಮುಟ್ಟಿಸುವ ಉದ್ದೇಶದಿಂದ ಸ್ವತಃ ದುಡಿದರು. ದುಡಿಮೆಯ ಹಿರಿಮೆ ತೋರಿಸಿಕೊಟ್ಟರು. ನಾಡಿನ ಏಳಿಗೆಗೆ ದುಡಿಯಬೇಕೆಂದು ತಮ್ಮ ಆರೋಗ್ಯ ಕಾಪಾಡಿಕೊಂಡು ಬಂದರು. ದುಡಿದು ದೊಡ್ಡವರಾದರು. ಆರೋಗ್ಯವಂತರಾಗಿರಲು ಪ್ರತಿದಿನ 3-4 ಮೈಲಿ ನಡೆಯುವ ಅಭ್ಯಾಸವನ್ನು ಇರಿಸಿಕೊಂಡಿದ್ದರು ಸರ್ ಎಂ ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರು ಹುಟ್ಟಿದಾಗ ಅವರು ಬಡತನ ಕುಟುಂಬದಲ್ಲಿ ಜನಿಸಿದರು. ಅವರ ಮನೆತನ ಸಭ್ಯತೆಯ ಮನೆತನವಾಗಿತ್ತು. ಬೆಳೆಯುತ್ತಾ ಅವರು ಸಂಯಮ, ಸಾವಧಾನವಾಗಿ ಇರುವಂತಹ ಸ್ವಭಾವವನ್ನು, ಸಜ್ಜನಿಕೆಯ ಸ್ವಭಾವವನ್ನು, ಅಜಾತಶತ್ರು ಎಂದರೆ ಶತ್ರುಗಳೇ ಇಲ್ಲದಂತಹ ಬೆಳವಣಿಗೆಯನ್ನು, ಪರೋಪಕಾರಿ ಬೇರೆಯವರಿಗೆ ಉಪಕಾರ ಮಾಡುವಂತಹ ಗುಣವನ್ನು ಬೆಳೆಸಿಕೊಂಡಿದ್ದರು. ಇನ್ನು ವೃತ್ತಿಯಿಂದ ನೋಡಿದಾಗ ಇವರೊಬ್ಬ ಇಂಜಿನಿಯರ್. ಸಂದರ್ಭದಿಂದ ಅವರು ದಿವಾನ ಮನೋಧರ್ಮಕ್ಕೆ ದಿವಾನ ವೃತ್ತಿಯನ್ನು ಕೂಡ ನಿರ್ವಹಿಸಿದಂತಹ ಅವರು. ಇವರೊಬ್ಬ ವಿಜ್ಞಾನಿ, ಶ್ರದ್ಧೆಯಿಂದ ಉದ್ಯಮಿ ಆಗಿದ್ದರು. ಅವರು ಕೈಗೊಂಡಿದ್ದದ್ದು ಕಠೋರ ವ್ರತ. ಅವುಗಳನ್ನು ಅವರು ತಪ್ಪದೆ ನಡೆಸುವಂತಹ ಧೈರ್ಯ, ಸ್ಥೈರ್ಯ, ಸಾಮರ್ಥ್ಯ ಕೂಡ ಅವರಲ್ಲಿ ಇತ್ತು. ಇವರು ದುಡಿಮೆಯನ್ನು ಅತಿಯಾಗಿ ನಂಬಿದ್ದರು. ದುಡಿಯದಿದ್ದರೆ ವಿನಾಶ ಎಂಬುದಾಗಿ ಹೇಳುತ್ತಿದ್ದರು. ಈ ಸಂದೇಶ ಮುಟ್ಟಿಸುವ ಉದ್ದೇಶದಿಂದ ಅವರು ಸ್ವತಃ ದುಡಿಯುತ್ತಿದ್ದರು. ದುಡಿಮೆಯ ಮಹತ್ವವನ್ನು ತೋರಿಸಿಕೊಟ್ಟರು. ನಾಡಿನ ಏಳಿಗೆಗಾಗಿ ದುಡಿಯಬೇಕೆಂದು ಅವರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ದುಡಿದು ದೊಡ್ಡವರಾದರು. ಇವರು ಆರೋಗ್ಯವಂತರಾಗಿರಲು ಪ್ರತಿದಿನ 3-4 ಮೈಲಿ ನಡೆಯುವಂತಹ ಅಭ್ಯಾಸವನ್ನು ಕೂಡ ಇಟ್ಟುಕೊಂಡಿದ್ದರು ಸರ್ ಎಂ ವಿಶ್ವೇಶ್ವರಯ್ಯನವರು. ಇನ್ನು ಗದ್ಯಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಎಂದರೆ, ವಿಶ್ವೇಶ್ವರಯ್ಯನವರು ಯಾವಾಗ ಜನಿಸಿದರು? ವಿಶ್ವೇಶ್ವರಯ್ಯನವರು 1860ರ ಆಗಸ್ಟ್ ತಿಂಗಳ 27ರಂದು ಜನಿಸಿದರು. ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಯಾವುದು? ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಕೋಲಾರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮ. ವಿಶ್ವೇಶ್ವರಯ್ಯನವರ ತಂದೆ ತಾಯಿಯ ಹೆಸರೇನು?
ವಿಶ್ವೇಶ್ವರಯ್ಯನವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ವಿಶ್ವೇಶ್ವರಯ್ಯನವರ ಗುರುಭಕ್ತಿಯನ್ನು ಮೆಚ್ಚುತ್ತಿದ್ದ ಗುರುಗಳು ಯಾರು? ವಿಶ್ವೇಶ್ವರಯ್ಯನವರ ಗುರುಭಕ್ತಿಯನ್ನು ಮೆಚ್ಚುತ್ತಿದ್ದಂತಹ ಗುರುಗಳು ರಾಘವೇಂದ್ರ ರಾಯರು. ಭಾರತ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಕೊಡಮಾಡಿದ ಅತ್ಯುನ್ನತ ಪ್ರಶಸ್ತಿ ಯಾವುದು ಎಂದರೆ, ಭಾರತ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಕೊಡಮಾಡಿದ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವದ ವಿಶೇಷತೆಗಳು ಏನು? ಇವರು ದುಡಿಮೆಯಲ್ಲಿ ಅಪಾರ ನಂಬಿಕೆಯನ್ನು ಇಟ್ಟಿದ್ದರು. ಇನ್ನು 1860ರಲ್ಲಿ ಜನಿಸಿದ ಮಹಾಪುರುಷರನ್ನ ಪಟ್ಟಿ ಮಾಡಿ. ಇಲ್ಲಿ 1860ರಲ್ಲಿ ಜನಿಸಿದ ಮಹಾನ್ ಪುರುಷರು ಎಂದರೆ ಜವಾಹರ್ಲಾಲ್ ನೆಹರೂರವರ ತಂದೆ ಮೋತಿಲಾಲ್ ನೆಹರು, ಮದನ್ ಮೋಹನ್ ಮಾಳ್ವಿಯ, ಬನಾರಸ್ ವಿಶ್ವವಿದ್ಯಾನಿಲಯದ ಸ್ಥಾಪಕ ಇವರು. ಹಾಗೆಯೇ ನೊಬೆಲ್ ಪ್ರಶಸ್ತಿ ಪಡೆದಂತಹ ಕವಿ ಸಾರ್ವಭೌಮ ರವೀಂದ್ರನಾಥ್ ಠಾಕೂರ್ ಹುಟ್ಟಿದಂತಹ ದಿನ. ಇನ್ನು ವಿಶ್ವೇಶ್ವರಯ್ಯನವರ ಜನತೆಗೆ ನೀಡಿದ ಸಂದೇಶ ಏನು ಎಂದರೆ, ವಿಶ್ವೇಶ್ವರಯ್ಯನವರು ಜನತೆಗೆ ನೀಡಿದ ಸಂದೇಶ ಎಂದರೆ ದುಡಿದರೆ ಉದ್ಧಾರ, ದುಡಿಯದಿದ್ದರೆ ವಿನಾಶ ಎಂಬುದಾಗಿ ಅವರು ನಾಡಿನ ಏಳಿಗೆಗೆ ದುಡಿಯಬೇಕು ಎಂಬ ಸಂದೇಶವನ್ನು ನೀಡಿದಂತಹವರಾಗಿದ್ದಾರೆ. ಇನ್ನು ಚಟುವಟಿಕೆ ಸುಳುವೆಗಳನ್ನು ಕೂಡ ನೀಡಿದೆ. ಅದು ನಿಮ್ಮ ಪ್ರದೇಶ, ಗ್ರಾಮದ ಪ್ರಸಿದ್ಧ ವ್ಯಕ್ತಿ, ಜನನ ಇವುಗಳ ಬಗ್ಗೆ ಹಾಗೂ ನಿಮ್ಮ ಜನನ, ಬಾಲ್ಯದ ಬಗ್ಗೆ, ಶಿಕ್ಷಣ, ಪ್ರಾಥಮಿಕ, ಪ್ರೌಢ ಶಿಕ್ಷಣ, ಉನ್ನತ ಶಿಕ್ಷಣದ ಬಗ್ಗೆ, ವೃತ್ತಿ ಸಾಧನೆಯ ಬಗ್ಗೆ, ಪ್ರಶಸ್ತಿಗಳು, ವ್ಯಕ್ತಿತ್ವ ಇಂತಹ ಸುಳುವುಗಳನ್ನು ಆಧರಿಸಿ ವಾಕ್ಯಗಳನ್ನು ರಚಿಸಿ ಅದಕ್ಕೆ ತಕ್ಕ ಶೀರ್ಷಿಕೆಯನ್ನು ನೀಡಿರಿ ಎಂಬಂತಹ ಚಟುವಟಿಕೆಯನ್ನು ಕೂಡ ನೀಡಲಾಗಿದೆ. ಇದಾಗಿದೆ 9ನೇ ತರಗತಿಯ ಮೂರನೆಯ ಪೂರಕ ಗದ್ಯಪಾಠ ಸರ್ ಎಂ ವಿಶ್ವೇಶ್ವರಯ್ಯ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.